ತಿಳ್ಕೊಂಡು ಡಿಸಿನ ಕರೆಸುವಂತದ್ದು ಮಾಡಲಿಲ್ಲ. ಇನ್ನು ಅರ್ಧ ಅವರ್ ಆಗಿದೆ. ಒಂದ್ ವೇಳೆ ಈ ತರ ಏನಾದ್ರೂ ನಮ್ಮ ನಿರ್ಲಕ್ಷ್ಯ ತೋರಿ ಲಘು ತಗೊಳ್ಳೋದಾದ್ರೆ ಇನ್ನು 10 ನಿಮಿಷಗಳ ಕಾಲ, 10 ನಿಮಿಷದೊಳಗಡೆ ನಾವು ರೋಡ್ ಬ್ಲಾಕ್ ಮಾಡುವಂತದ್ದಾಗ್ತದೆ. ಕೂಡಲೇ ಸಂಬಂಧಪಟ್ಟ ಕಾನೂನುದಾರರು ಇರ್ತಾರೆ, ಯಾರಿದ್ದಾರೆ? ಸಂಬಂಧಪಟ್ಟ ಕಾನೂನುದಾರರು ಯಾರಿದ್ದಾರೆ ಇಲ್ಲಿ? ಕೂಡಲೇ SP ಕರೆಸುವಂತದ್ದಾಗ್ಬೇಕು. ಇಲ್ಲಿ ಯಾರೋ ಬಂದು ಇಲ್ಲಿ ಭಾಷಣ ಮಾಡಕ್ ಬಂದಿಲ್ಲ. ನಾವಿಲ್ಲಿ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಭಾಷಣ ಮಾಡ್ತಾ ಇಲ್ಲ. ಇಲ್ಲಿ ಒಂದು ಹೆಣ್ಮಗು ಆಗಿರುವಂತಹ ಅನ್ಯಾಯಕ್ಕೆ ಕ್ರಮ ತಗೊಳ್ಬೇಕು. ಆ ಕ್ರಮ ತಗೊಳ್ಳುವಂತ ನಿಟ್ಟಲ್ಲಿ ಇಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಕ್ ಬಂದಿದ್ದೀವಿ. ತಹಸೀಲ್ದಾರ್ ಕಚೇರಿ ಮುಂದೆ ಬಂದು ಅರ್ಧ ಅವರ್ ಆಗಿದೆ. ತಹಸೀಲ್ದಾರ್ ಇದುವರೆಗೂ ಕೂಡ ಯಾವುದೇ ತರ ಸ್ಪಂದಿಸುವಂತದ್ದಾಗಿಲ್ಲ. ಇನ್ನು 10 ನಿಮಿಷಗಳ ಕಾಲಾವಕಾಶ ಕೊಡ್ತೀವಿ. 10 ನಿಮಿಷಗಳ ಒಳಗಡೆ ಅವರು ಬಂದು ನಮಗೆ ಇಲ್ಲಿ ನಮ್ಮ ಅಹವಾಲು ಪಡೆದಿಲ್ಲ ಅಂದ್ರೆ ರೋಡ್ ಬ್ಲಾಕ್ ಮಾಡುವಂತದ್ದಾಗ್ತದೆ. ದಯಮಾಡಿ ಹೇಳ್ತಾ ಇದ್ದೀನಿ, ಕಾನೂನುದಾರರು ಕೂಡ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಕಾನೂನುದಾರರಿಗೆ ಇಲ್ಲಿ ಸ್ಥಳೀಯ ಕಾನೂನುದಾರರು ಯಾರಿದ್ದಾರೆ ಅವರು SP ಕರೆಸುವಂತದ್ದು ಮಾಡಬೇಕು. ಇಲ್ಲಿ ಸುಖ ಸುಮ್ಮನೆ ನೀವು ಕಾಡಸಾರಿಗೆ ಇಲ್ಲಿ ನಾವು ಭಾಷಣ ಕೇಳ್ಕೊಂಡು ಕುತ್ಕೊಂಡಿದ್ರೆ ಇದು ದೊಡ್ಡ ಮಟ್ಟದ ಪರಿಣಾಮ ನೀವು ಎದುರಿಸಬೇಕಾಗ್ತದೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಇರುವಂತಹ ವಿಚಾರದಲ್ಲಿ ನಮ್ಮ ರಾಜಣ್ಣ ಅವರು ಎರಡು ಮಾತು ಮಾತಾಡಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.
ಪೊಲೀಸ್ ಠಾಣೆಗೆ ಹೋದಾಗ ಪೊಲೀಸ್ನವರು ಅವ್ರಿಗೆ ಆತ್ಮಧೈರ್ಯವನ್ನು ತುಂಬಿ, ಆತ್ಮವಿಶ್ವಾಸವನ್ನು ತುಂಬಿದ್ದೆ ಆಗಿದ್ರೆ ಆ ಹುಡುಗಿ ಖಂಡಿತ ಬದುಕಿರೋಳು. ಆ ಹುಡುಗಿ ಖಂಡಿತ ಬದುಕಿರೋಳು. ಆ ಹುಡುಗಿಗೆ ತುಚ್ಛವಾಗಿ ಮಾತಾಡಿರೋದು ಸಹ ಸತ್ಯನೇ.
ಮಹಿಳಾ ವಿರೋಧಿ ಪೊಲೀಸರಿಗೆ, ಮಹಿಳಾ ವಿರೋಧಿ ಪೊಲೀಸರಿಗೆ.
ಆ ಮಗುಗೆ ತುಚ್ಛವಾಗಿ ಮಾತಾಡಿರೋದ್ರಿಂದ ಒಂದು ನೋವಿನ ಜೊತೆಗೆ ಇನ್ನೊಂದು ನೋವನ್ನು ಸಹಿಸ್ಕೊಳ್ಳಾರ್ದೇನೆ ಇದು ಜೋಡಿ ಕೊಲೆ. ಮನುಷ್ಯನಿಗೆ ಸಾವಿಗಿಂತ ಅವಮಾನ ಅನ್ನೋದು ಸಾವಿಗಿಂತ ಕ್ರೂರವಾಗಿರ್ತದೆ. ಅವಮಾನ ಇದೆಯಲ್ಲ ಮತ್ತು ಅನುಮಾನ ಇದೆಯಲ್ಲ, ಅದು ಸಾವಿಗಿಂತ ಕ್ರೂರವಾಗಿರ್ತದೆ. ಆ ಹುಡುಗಿ ಬದುಕಿದ್ದಾಗ್ಲೇನೆ ಒಂದು ಅತ್ಯಾಚಾರದ ಮುಖಾಂತರ ಒಂದು ಸಾವು ಪ್ರಕರಣವನ್ನು ಅನುಭವಿಸ್ತಾಳೆ, ಅವಮಾನದ ಮುಖಾಂತರ ಇನ್ನೊಂದು ನೋವನ್ನು ಅನುಭವಿಸ್ತಾಳೆ. ಈ ಎರಡು ನೋವನ್ನು ಸಹಿಸ್ಕೊಳ್ಳಾರ್ದೇನೆ ಪೊಲೀಸ್ ಠಾಣೆಯಲ್ಲಿ ಹೋಗಿ ಹೇಳಿದಾಗ ಮನೆಗೆ ಹೋಗ್ಬಿಟ್ಟು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಈ ಸಾವಿಗೆ ಹಾಗಾದ್ರೆ ಯಾರ್ ಕಾರಣ?
ಪೊಲೀಸರೇ ಕಾರಣ.
ಈ ಸಾವಿಗೆ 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 ಯಾರ್ ಕಾರಣ?
ಪೊಲೀಸರೇ ಕಾರಣ.
ಹಾಗಾಗಿ ಇಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಸಹ ಇಲ್ಲಿದ್ದಾರೆ.
SP ಸಾಹೇಬರು, ನಾವು ಕೇಳಿದ್ವಿ ಅವ್ರ ಬಗ್ಗೆ ಒಂದಿಷ್ಟು ವಿಶ್ವಾಸನೂ ಸಹ ಅವರ ಇಂಟೆಲಿಜೆನ್ಸಿನಲ್ಲಿ ನಾವು ತಿಳ್ಕೊಂಡಾಗ, ರಾಜ್ಯ ಮಟ್ಟದಲ್ಲಿ ತಿಳ್ಕೊಂಡಾಗ ಅವ್ರ ವಿಶ್ವಾಸಗಳು ಸಹ ಇದೆ. ಆದ್ರೂ ಸಹ ಒಂದು ಗುಪ್ತ ತನಿಖೆಯನ್ನ ಮಾಡಿಸಿ, ಒಂದು ಪತ್ತೆಯನ್ನ ಮಾಡಿಸಿ, ಅದನ್ನ ವಿಶೇಷ ತಂಡವನ್ನು ರಚನೆ ಮಾಡಿ ಆ ತನಿಖೆಯನ್ನ ಮಾಡಿ ಬೆಳಕಿಗೆ ತರಬೇಕಾಗಿತ್ತು. ಬೆಳಕಿಗೆ ತರಲಾರ್ದಲೇ ಒಂದು ಸಾಮಾನ್ಯ ಪ್ರಕರಣ ತರನ, ಒಂದು ಸಾಮಾನ್ಯ ಪ್ರಕರಣದ ಪಾರದರ್ಶಕವಾಗಿ ತನಿಖೆ ಮಾಡಿ ಬಿಟ್ಬಿಡ್ರಿ ಅಂತ ಹೇಳ್ತಿರಲ್ಲ, ಇದು ನ್ಯಾಯವಾದ ದಾರಿನ? ಅದಲ್ಲದೆ ನಾವೆಲ್ಲರೂ ಸೇರಿ ಪರಿಶಿಷ್ಟ ಪಂಗಡಕ್ಕೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಜನಸಂಖ್ಯೆ ಅತಿ ಹೆಚ್ಚು ಇರೋದ್ರಿಂದ ಆಡಳಿತಕ್ಕೆ ತೊಡಕಾಗ್ತಾ ಇದೆ. ಜನಗಳ ಮೇಲೆ ನಿಗ್ರಹನ ಇಟ್ಬಿಟ್ಟು ಸರಿಯಾಗಿ ಕೆಲಸಗಳು ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಪ್ರತ್ಯೇಕ ಸಚಿವಾಲಯ ಮಾಡಿ, ಪ್ರತ್ಯೇಕ ಮಂತ್ರಿಗಳನ್ನ ಮಾಡಿ, ಪ್ರತ್ಯೇಕವಾಗಿ ಕಮಿಷನರ್ ಮಾಡಿ ಅಂತಂದೇಳಿ ಸುದೀರ್ಘವಾದ 20-25 ವರ್ಷಗಳ ನಂತರ ಇಲ್ಲಿ ಸಚಿವಾಲಯ ಇತ್ತು. ಪ್ರತ್ಯೇಕವಾಗಿ ಅಧಿಕಾರಿಗಳು, ಡಿಸ್ಟಿಕ್ ಆಫೀಸರ್ ಇದ್ದಾರೆ. SC ST atrocity ಜೀವ ರಕ್ಷಣೆ ಇದರಲ್ಲಿ ಅವರು ಪಾಲ್ದಾರರು ಮತ್ತು ದಂಡಾಧಿಕಾರಿ ಕೂಡ. ಆದ್ರೆ ಇಷ್ಟು ಜನ ಬಂದ್ಬಿಟ್ಟು ನಾವಿಲ್ಲೆಲ್ಲ ಹೋರಾಟ ಮಾಡಿ ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿ ಬರುವಾಗೂ ಸಹ ಆ ಹೆಣ್ಣು ಮಗುಗೆ ಆಗಂತ ನ್ಯಾಯನ ಬೆಳಕು ಚೆಲ್ಲದಲ್ಲಿ ವಿಫಲವಾಗಿದ್ದಾರೆ. ಸನ್ಮಾನ್ಯ ತಹಸೀಲ್ದಾರರಿಗೆ ತಿಳಿದಿರಲಿ, ಈ ಪ್ರಕರಣ ಪ್ರಾರಂಭದಲ್ಲೇನೆ ಮುಚ್ಚಾಕುವ ಎಲ್ಲ ತಂತ್ರಗಾರಿಕೆಗಳು ನಡೆದಿದೆ. ಒಬ್ಬ ಪ್ರಾಮಾಣಿಕ ಪತ್ರಕರ್ತನ ಪ್ರಯತ್ನದಿಂದ ಒಂದು ಸಾವಿಗೆ ನ್ಯಾಯ ಸಿಗುವಂತ ಕೆಲಸಗಳು ಇಲ್ಲಿ ನಡೀತಾ ಇದೆ. ಅದಲ್ಲದೆ ಆ ಹುಡುಗಿ ಮೇಲೆ, ಅತ್ಯಾಚಾರಕ್ಕೊಳಗಾದ ಹುಡುಗಿ ಮೇಲೆ ಆ ಶ್ರೀಕಾಂತ್ ಏನು ಅತ್ಯಾಚಾರಿ ಇದ್ದಾನೆ, ಅತ್ಯಾಚಾರಿ ಹೆಂಡತಿನೂ ಸಹ ಮನೆಗೆ ಹೋಗ್ಬಿಟ್ಟು ದೌರ್ಜನ್ಯನ ಮಾಡಿದ್ದಾಳೆ. ಅವಳನ್ನ ಆ ಪ್ರಕರಣದಿಂದ ಬಿಟ್ಟಿದ್ದಾರೆ. ಅತ್ಯಾಚಾರ ಮಾಡಲಿಕ್ಕೆ ಒಬ್ಬರಿಂದ ಸಾಧ್ಯವಾಗದ ಕೆಲಸ ಅದು. ಒಂದು ಗ್ಯಾಂಗ್ ಆಗಿ ಒಂದು ಅಕ್ರಮ ಕೂಟವನ್ನು ಕಟ್ಕೊಂಡು ಇನ್ನೊಬ್ಬರ ಸಲಹೆಗಳನ್ನು ತಗೊಂಡು ಪೂರ್ವ ಯೋಜಿತೆಯನ್ನ ಮಾಡ್ಬಿಟ್ಟೇನೆ ಸಹ ಒಂದು ಅತ್ಯಾಚಾರಗಳು ನಡೆಯೋದು. ಆದ್ರೆ ಆ ಪ್ರಕರಣದಲ್ಲಿ ಒಬ್ಬನ್ನೇ ಬಿಟ್ಬಿಟ್ಟು ಇನ್ನಿದ್ದವ್ರನ್ನೆಲ್ಲರನ್ನು ಕೈ ಬಿಟ್ಟು ರಕ್ಷಣೆ ಮಾಡೋಂಥ ಕೆಲಸಗಳು ಮಾಡಿದ್ದಾರೆ. ಆ ಹೆಣ್ಣು ಮಗಳು ಪೊಲೀಸ್ ಠಾಣೆಗೆ ಹೋದಾಗ ಆತ್ಮಧೈರ್ಯವನ್ನು ತುಂಬಿ, ಆತ್ಮವಿಶ್ವಾಸವನ್ನು ತುಂಬಿ, ಮುಂದಿನ ಭವಿಷ್ಯಕ್ಕೆ ನಾವೆಲ್ಲರೂ ನಿನ್ ಜೊತೆ ಇರ್ತೀವಿ, ನಿಮ್ಗೆ ಆಧಾರವಾಗಿರ್ತೀವಿ, ತಪ್ಪುಗಳಿಗೆ ಸೂಕ್ತವಾದ ಚಿಕಿತ್ಸೆ ಮತ್ತು ಸೂಕ್ತವಾದ ಶಿಕ್ಷೆಯನ್ನು ಕೊಡಿಸಿ ನಿನ್ನ ಸ್ವಾಭಿಮಾನಿಯಾಗಿ ಬದುಕಲಿಕ್ಕೆ ನಾವೆಲ್ಲ ನಿನ್ ಜೊತೆಗಿದ್ದೀವಿ ಅಂತಂದೇಳಿ ಪೊಲೀಸ್ ಅಧಿಕಾರಿಗಳು ಹೇಳಿದ್ರೆ ಆ ಮಗು ಖಂಡಿತ ನಮ್ಮೆಲ್ಲರ ಮುಂದ್ಗಡೆ ಇವತ್ತು ಜೀವಂತವಾಗಿರೋದು. ಇದಕ್ಕೆ ಪೊಲೀಸ್ ಅಧಿಕಾರಿ, ಆ ಠಾಣೆಯ ಪೊಲೀಸ್ ಅಧಿಕಾರಿಗಳು ಕೂಡ ಅಮಾನತು ಮಾಡಬೇಕು. ಈಗ ನಮ್ಮ ಎಲ್ಲ ಜನ ಸಮುದಾಯದ ಮುಖಂಡರ ಬೇಡಿಕೆ ಇದು. ಪೊಲೀಸು DYSP ಅವರ ಹಂತದಲ್ಲಿಲ್ಲ, ಇನ್ಸ್ಪೆಕ್ಟರ್ ಹಂತದಲ್ಲಿಲ್ಲ. ಇವೆಲ್ಲವೂ ಕೈ ಮೀರಿ ಹೋಗಿರೋದ್ರಿಂದ SP ಸಾಹೇಬರು ಮತ್ತು ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿ ನಮಗೂ ಸಹ ಆತ್ಮ ಇದು ನ್ಯಾಯ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಮೂಡಿಸಿದ್ರೆ ನಾವಿಲ್ಲಿಂದ ದಂಡಿಂದ ವಾಪಸ್ ತಗೊಂಡು ನಮ್ಮ ಮನೆಗಳಿಗೆ ತೆರಳ್ತೀವಿ. ಅವ್ರೇನಾದ್ರೂ ಕೈ ಚೆಲ್ಲದೆ ಆದ್ರೆ SP ಸಾಹೇಬರು ಮತ್ತು DC ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿನ ಸೇರಿದ್ರೆ ನಮ್ಮ ಪ್ರಾಣಗಳು ಹೋದ್ರು ಸರಿನೇ, ನಮ್ಮ ಮಾನಗಳು ಹೋದ್ರು ಸರಿನೇ, ನಾವು ಬೀದಿಯಲ್ಲಿ ನಿಂತು ಗಟ್ಟಿಯಾದ ಹೋರಾಟವನ್ನು ಮಾಡಿ ನಮ್ಮ ನ್ಯಾಯನ ಪಡ್ಕೊಳ್ಳಿಕ್ಕೆ ನಾವೆಲ್ಲ ನಿರ್ಧಾರ ಮಾಡಿ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದೀವಿ ಸಾಹೇಬ್ರೆ.
ಕಮಿಟಿಯ ಜವಾಬ್ದಾರಿ ಚೇರ್ಮನ್ ಆಗಿರೋದ್ರಿಂದ, ಅಧ್ಯಕ್ಷರಾಗಿರೋದ್ರಿಂದ ಇದು ನಿಮ್ಮ ಗಮನಕ್ಕೆ ಬಂದಿದೆಯೋ ಬಂದಿಲ್ವೋ? ಒಂದು ವೇಳೆ ಬಂದಿದ್ರೆ ನೀವು ಏನ್ ಕ್ರಮ ತಗೊಂಡಿದ್ದೀರಾ ಅಥವಾ ಬಂದೇ ಇಲ್ವೋ ಅನ್ನೋದನ್ನು ಸ್ಪಷ್ಟಪಡಿಸಿ.
ಮಾತಾಡಿ ತಹಶೀಲ್ದಾರ್ ಸಾಹೇಬ್, ಮಾತಾಡಿ ಸರ್.
ಮಾತಾಡ್ಬೋದಾ? ಈಗ ತಾವೆಲ್ಲ ಏನ್ ಮನವಿ ಕೊಡಕ್ ಬಂದಿದ್ದೀರಲ್ಲ, ಈ ವಿಚಾರ ನಮಗೆ ಈಗ ತಾವು ಹೇಳ್ತಿರುವಾಗ ತಿಳಿತಾ ಇದೆ. ಈ ಮುಂಚೆ ನಮಗೆ
ನೋಡಪ್ಪ, ನೋಡ್ರಿ,
ಚಪ್ಪಾಳೆ ಹೊಡೀರಪ್ಪ.
ಏ, ಹೊಡೀರಪ್ಪ, ಚಪ್ಪಾಳೆ ಹೊಡೀರಪ್ಪ.
ಒಂದು ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ
ಒಂದ್ ನಿಮಿಷ.
ಬರ್ಕಂಡ್ರಪ್ಪ.
ಕಂದಾಯ ಇಲಾಖೆಗೆ ಕಂದಾಯ ಇಲಾಖೆಗೆ ಯಾವುದೇ ಮನವಿ ಕೊಟ್ಟಿರಲ್ಲ, ನಮ್ಮ ಆರಕ್ಷಕ ಇಲಾಖೆಯವರು ಕೊಟ್ಟಿರ್ತೀರಿ, ಅವರು ಆಕ್ಷನ್ ತಗೋತಾ ಇದ್ದಾರೆ.
ದಯವಿಟ್ಟು ಪತ್ರಕರ್ತ ಬರ್ಕಂಡ್ರಿ.
ಹಾಗಾಗಿ ತಹಶೀಲ್ದಾರ್ಗೆ ತಿಳಿದಿರ್ಬೇಕು, ತಿಳಿದಿರ್ಲಿಲ್ಲ ಅಂದ್ರೆ ಅದೇನು ದೊಡ್ಡ ಅಪರಾಧ ಅಲ್ಲ.
ಅಪರಾಧ.
ಅಪರಾಧ.
ಅದು ಅಪರಾಧ.
ಹೇಗೆ ಗೊತ್ತಿಲ್ಲ ಅಪರಾಧ?
ಇದು ಅಪರಾಧ.
ನೀವು ದಂಡಾಧಿಕಾರಿಗಳು.
FIR ಹಾಕಿದಾಗೇನೆ ಆನ್ಲೈನ್ ಅಲ್ಲಿ ಮೊದಲು ತಹಸೀಲ್ದಾರ್ ತಲುಪಬೇಕು.
ಅದಕ್ಕೆ DYSP ಅವರು ಇದ್ದಾರೆ, ಅವ್ರು answer ಮಾಡ್ತಾರೆ.
ಆ ತಕ್ಷಣಕ್ಕೇನೆ ಅವರು ಕ್ರಮ ತಗೊಳ್ತಾರೆ, ಇಂಥ ಕ್ರಮ ಜರುಗಿಸ್ರಿ ಅಂತ ಹೇಳ್ಬಿಟ್ಟು ಮಾನ್ಯ DYSP ಸಾಹೇಬ್ರಿಗಾಗ್ಲಿ SP ಸಾಹೇಬ್ರಿಗಾಗ್ಲಿ ನೀವು ಮಾಹಿತಿನ ಕೊಡಬೇಕು.
ಮಾತಾಡ್ಲಿ, ಆರಕ್ಷಕ ಇಲಾಖೆಯಿಂದ ಮನೆಗೆ ಬಂದು ಅವ್ರೇನು ಆಕ್ಷನ್ ತಗೋತಾರೋ ನಮಗೆ ಅವರು ರಿಕ್ವೆಸ್ಟ್ ಮಾಡ್ತಾರೆ, ನಾವು ಏನ್ ಬೇಕೋ ಅದು ಕಾನೂನು ಪ್ರಕಾರ ಮಾಡ್ತೀವಿ. ನಾವಿಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಇದು ಆರಕ್ಷಕ ಇಲಾಖೆಯಲ್ಲಿ ಇರೋದ್ರಿಂದ ಅವ್ರೇನು ಆಕ್ಷನ್ ತಗೊಂಡಿದ್ದಾರೆ, ಅವ್ರ ಮೇಲ್ಪಟ್ಟ ಅಧಿಕಾರಿಗಳು ಬಂದಿದ್ದಾರೆ, ಅವ್ರು ಮಾತಾಡೋದನ್ನ ತಾವು ಕೇಳಬೇಕಾಗುತ್ತೆ. ಅವರ DYSP ಅವರು ಕೂಡ ಬಂದಿದ್ದಾರೆ, ಅವರ ಇಲಾಖೆಯಲ್ಲಿ ಏನು ಆಕ್ಷನ್ ತಗೋಬೇಕು ಅವ್ರು ತಗೊಂತಾ ಇದ್ದಾರೆ. ಅದ್ರ ಬಗ್ಗೆ ಅವರೇ ನಿಮಗೆ ಈಗ ತಿಳಿಸ್ತಾ ಇದ್ದಾರೆ. ಸೊ ದಯಮಾಡಿ ಶಾಂತ ರೀತಿಯಲ್ಲಿ ವರ್ತಿಸಿದ್ರೆ ನಾವು ತಾಲೂಕು ಆಡಳಿತ ವತಿಯಿಂದ ಯಾವ ರೀತಿ ನೋಡಿ, ಈಗ ನಾವು ತಾಲೂಕು ಆಡಳಿತ ವತಿಯಿಂದ ಏನ್ ಮಾಡ್ಲಿಕ್ಕೂ ನಾವು ರೆಡಿ ಇದ್ದೀವಿ.
ಸರ್, ದಯವಿಟ್ಟು
ನಮ್ಮ ಕಾನೂನು ಪ್ರಕಾರ ಏನ್ ಆಕ್ಷನ್ ತಗೋಬೇಕು, ಮೇಲಧಿಕಾರಿಗಳು ತಿಳಿಸ್ಬೇಕಾ, ಆ ಕಾರ್ಯಕ್ರಮ ನಾವು ಮಾಡ್ತೀವಿ. ಸೊ ದಯಮಾಡಿ ತಾವು ಶಾಂತ ರೀತಿಯಿಂದ ಇದ್ದು ಅವರು ಇಲಾಖೆಯವರು
12ನೇ ತಾರೀಕು ಘಟನೆ ಆಗಿದೆ.
ಅವರು ಇಲಾಖೆಯವರು DYSP ಬಂದಿದ್ದಾರೆ, ಅವ್ರು ಮಾತಾಡ್ತಾರೆ, ದಯಮಾಡಿ ಅವಕಾಶ ಕೊಡಿ. ತದನಂತರ ತಾವು ತಮ್ಮ ಏನು ಇದೆ ಬೇಡಿಕೆನ ತಾವು ತಿಳಿಸಬಹುದು.
ಈಗ ಒಂದ್ ನಿಮಿಷ, DYSP ಸಾಹೇಬರು ನಾವು ಧರಣಿಯ ಪ್ರಾರಂಭದಲ್ಲೇ ಅವ್ರ ಜೊತೆ ನಮ್ ಜೊತೆ ಮಾತಾಡಕ್ ಸಿದ್ಧವಾಗಿದ್ರು, ನಮ್ಗೆ ಸಹಕಾರ ಕೊಡಕ್ ಸಿದ್ಧವಾಗಿದ್ರು. ಅಲ್ಲಿಂದ ಧರಣಿಯನ್ನ ನಮ್ ನ್ಯಾಯ ಪಡ್ಕೊಳ್ಳಿಕ್ಕೆ ಅವ್ರು ಶಾಂತಿಯುತವಾಗಿ ನಮ್ಮನ್ನು ಕರ್ಕೊಂಡ್ಬಂದು ನಮ್ಮನ್ನು ಗೌರವವಾಗಿ ನಡೆಸ್ಕೊಂಡಿದ್ದಾರೆ. ಅವ್ರಿಗೊಂದೇ ಪ್ರಕರಣದಲ್ಲಿ ಬೇರೆ ಇರ್ಬೋದು, ನಾವು ಅಭಿನಂದನೆ ಸಲ್ಲಿಸ್ತೀವಿ. DYSP ಸಾಹೇಬ್ರ ಹತ್ರ ನಾವು ಮಾತಾಡೋದಿದೆ. DYSP ಸಾಹೇಬ್ರು ಈಗಾಗಲೇ ಅಂತಿದ್ದಾರೆ, ಈಗ ನೀವು ಅವ್ರ ಹಂತಕ್ಕೆ ಮೀರಿ ನಾವು ಬಂದಿರೋದು ಉನ್ನತ ಹಂತದಲ್ಲಿ. ಆ ಪ್ರಕರಣಕ್ಕೆ ಆ ಶ್ರೀಕಾಂತನ ಹೆಂಡತಿ ಹೋಗಿ ದೌರ್ಜನ್ಯ ಮಾಡಿದಾಳೆ. ಆ ಪ್ರಕರಣ SC ST ಕಾಯ್ದೆಗಳನ್ನ ತಾವು ದಂಡಾಧಿಕಾರಿಗಳಾಗಿ SC ST atrocity committee taluk ದಂಡಾಧಿಕಾರಿ ಚೇರ್ಮನ್ಗಳಾಗ್ಬಿಟ್ಟು 1989 1989ರ ಒಂದು ಕಾಯ್ದೆ ಮಾತ್ರ ಜಾರಿ ಮಾಡಿದ್ದಾರೆ. 13 ಏನಾಯ್ತು, 19 ಏನಾಯ್ತು, ಅದು ಪ್ರಕರಣ ನೀವು ದಾಖಲಿಸಿಲ್ಲ ಅಂತಂದ್ರೆ ನೀವು ಅಟ್ರಾಸಿಟಿ ಇದನ್ನ ಕಮಿಟಿಲೇ ಸರಿಯಾಗಿ ಓದ್ಕೊಂಡಿಲ್ಲ ಅಂತ ಹೇಳಿ ನಾನು ಕೂಡ
ಅಲ್ಲಲ್ಲ, ನಾವು ಓದ್ಕೊಂಡಿದೀವಿ.
ಅಲ್ಲಲ್ಲ, ಇಲ್ಲೇ ಅಲ್ಲ ಸರ್, ಇಲ್ಲ ನನ್ನೊಂದು ಪ್ರಶ್ನೆ.
ಒಂದಿಲ್ಲ, ದಯಮಾಡಿ ಇರಪ್ಪಲ್ಲ,
ಈಗ ತಾಲೂಕು
ಮಾತ್ರ
ಇರಿ ಇರಿ ಒಂದು
ದಂಡಾಧಿಕಾರಿ ತಾವಾಗಿ ಈ ಘಟನೆ ನಡೆದು ಇಷ್ಟು ದಿವಸ ಆದ್ರೂ DYSP ನಿಮ್ಮ ಹತ್ರ ಚರ್ಚೆ ಮಾಡಿಲ್ವಾ?
ತಮ್ಮ ಗಮನಕ್ಕೆ ಬಂದಿಲ್ಲ ಅಂತಂದ್ರೆ ಸೇಮ್ ಅಲ್ವಾ ಸರ್?
ಇದು ಸೇಮ್ ಅಲ್ವಾ ಸರ್?
ನಮಗೆ ಸೇಮ್
ನೀವು ನೋಡಿ,
DYSP ತಮ್ಮ ಗಮನಕ್ಕೆ ತಂದಿಲ್ವಾ ಅಂತ.
ಅಂತಲ್ಲ, ಅದು ಆರಕ್ಷಕ ಇಲಾಖೆಯವರು,
ಪ್ರತಿದಿನ
ಅಲ್ಲ, ನೀವು ಅದು ಗೊತ್ತೇ ಇಲ್ಲ ಅಂದ್ರೆ ಏನರ್ಥ ಅದು?
ಆರಕ್ಷಕ ಇಲಾಖೆಯವರು
ಪ್ರತಿದಿನ ಎಲ್ಲ DYSP ಸಾಹೇಬ್ರಿಗೆ
ಈಗ ಅವ್ರು ಏನ್ ಹೇಳ್ತಾ ಇದ್ದಾರೆ ಸರ್?
ಆಯ್ತೀಗ ನಮ್ಗೆ ನೋಡಿ ಸರ್, ನಿಮ್ಮಂತ
ಸರ್ ರಾಜಣ್ಣ,
ನಿಮ್ಗೆ ನ್ಯಾಯ ಬೇಕು, ನಿಮ್ಗೆ ನ್ಯಾಯ ಬೇಕಲ್ವಾ?
ಮೀರಿದೆ. ನಮಗೆ DC ಸಾಹೇಬರು, SP ಸಾಹೇಬರಿಗೆ ನೀವು ಮಾಹಿತಿ ಕೊಟ್ಟು ಜನ ನಿಮ್ಮನ್ನ ಭೇಟಿ ಮಾಡ್ತಾ ಇದ್ದಾರೆ ಅಂತ
ಅಣ್ಣ ಸಾಹೇಬ್ರೆ, ಸಾಹೇಬ್ರೆ, ನ್ಯಾಯ ನಮಗಲ್ಲ, ಒಂದ್ ಹೆಣ್ಣು ಮಗಳಿಗೆ.
ಈಗ
ನಾವು ಕೇಳ್ತಾ ಇರೋದು ಒಂದ್ ಹೆಣ್ಣು ಮಗಳಿಗೆ ನ್ಯಾಯ.
ಈಗ ಕೇಳ್ರಿ ಇಲ್ಲಿ. ಈಗ ತಾಲೂಕ್ ದಂಡಾಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ, ನಮ್ಗೆ ಗಮನಕ್ಕೆ ಬಂದಿಲ್ಲ, ಪೊಲೀಸ್ನವರು ಹ್ಯಾಂಡ್ ಓವರ್ ಇದೆ ಅಂತ ಹೇಳ್ತಾರೆ. ಮತ್ತೆ ಅವ್ರ ಹತ್ರ ನಾವು ಮಾತಾಡಿದ್ನು ಇದಾಗ್ತದೆ.
ಅಲ್ಲಲ್ಲ, ಮಾತಾಡಿ ಅಂತಲ್ಲ.
ಈಗ DC ಮತ್ತೆ SP ಅವರು, ಒಂದ್ ನಿಮಿಷ ಒಂದ್ ನಿಮಿಷ
ಮಾತಾಡಿ ಅಂತಲ್ಲ, ಅವ್ರ ಡ್ಯೂಟಿ ಅದು. ಮಾಹಿತಿ ಕಲೆ ಹಾಕೋಬೇಕು, ನಮ್ಗೆ ಉತ್ತರ ಕೊಡ್ಬೇಕು ಅವರು.
ಹೇಳ್ಬಿಡಿ ಹೇಳ್ಬಿಡಿ ಹೇಳಿ ಹೇಳ್ಬಿಡಿ, ಅವ್ರ ಅವಕಾಶ ಬರ್ಲಿ ಹಂಗೆ ಹೇಳ್ಬಿಡಿ.
ಸರ್, ಒಂದ್ ನಿಮಿಷ ಒಂದ್ ನಿಮಿಷ. DC ಮತ್ತೆ SP ಅವರು ದಯವಿಟ್ಟು ತಮ್ಮ ಇದರಿಂದ ಇಲ್ಲಿ ಕರೆಸಿದ್ರೆ, ಯಾಕೆ
ನಿಮ್ಮ ಅಭಿಪ್ರಾಯ ನೀವು ಕರೆಸ್ತೀರಾ ಇಲ್ವಾ ಹೇಳಿ ಸರ್. ನೀವು ಫೋನ್ ಮಾಡಿ, ಎಲ್ಲ ಬೇಡಿಕೆ ಹೆಂಗಿದೆ ತಿಳಿಸ್ರಿ
ಅಲ್ಲಲ್ಲ,
ಅಂತಂದ್ರೆ
ವಿಷಯನ.
ಒಂದ್ ನಿಮಿಷ
ತಾಲೂಕ್ ದಂಡಾಧಿಕಾರಿಗಳು ನೀವು, ನಾವು ನಿಮ್ಮಲ್ಲಿ
ನೀವು ಫೋನ್ ಮಾಡಿ ಸರ್.
ಆಯ್ತು. ಅಲ್ಲ, ಅದಕ್ಕೆ ನೀವು ಇವಾಗ ನೀವು
ಕೇಳ್ಕಲ್ದೆ ನಾವು ಇನ್ಯಾರ ಹತ್ರನೂ ಕೇಳ್ಕೊಳಕ್ಕಾಗಲ್ಲ.
ಅಣ್ಣ, one of the atrocity member ಅವರೇ ಆಗಿರೋದ್ರಿಂದ, ಆಯ್ತಾ,
ತಾವು
ಚೇರ್ಮನ್
ಚೇರ್ಮನ್ ಆಗಿರೋದ್ರಿಂದ ಇಲ್ಲಾಗುವಂತ ಪ್ರತಿಯೊಂದು ಪ್ರಕರಣಗಳನ್ನ ಕೂಲಂಕುಷವಾಗಿ ಅವರೇ ಆಕ್ಚುಲಿ ಅಡ್ವೈಸ್ ಮಾಡ್ಬೇಕು. ಇಲ್ಲಿ ಪೊಲೀಸ್ ಇಲಾಖೆಯಿಂದಾನೇ ದೌರ್ಜನ್ಯ ಆಗಿದೆ ಹೆಣ್ಮಗುಗೆ, ನ್ಯಾಯ ಕೊಡಿಸ್ಬೇಕಾಗಿರೋದು ಯಾರು ಹೇಳಿ?
ಹೌದೌದು.
ತಾಲೂಕು ದಂಡಾಧಿಕಾರಿಗಳು.
ಇದನ್ನ
ಪೊಲೀಸ್ ಇಲಾಖೆ ಅಲ್ಲ, ಪೊಲೀಸ್ ಠಾಣೆ, ಒಂದ್ ಠಾಣೆ.
ಆದ್ರೆ ಅವರು ಪೊಲೀಸ್ ಠಾಣೆಯಲ್ಲಿ, ಆಯ್ತಾ, ಪೊಲೀಸ್ ಠಾಣೆಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳ ನಿರ್ಲಕ್ಷ್ಯತೆಯಿಂದ ಇವತ್ತು ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿದೆ.
ಈಗ ಬಿಡಿ ಸರ್, ಈಗ DCನು SPನು ಬರ್ಲಿ, ಬರ್ತಾರ ಇಲ್ವಾ ಕೇಳಿ ಸರ್.
ಅದರಿಂದ ನೀವು ಕರ್ಸುವಂತದ್ದಾಗ್ಬೇಕು.
ನೀವ್ ಎಷ್ಟೊತ್ತಿಗೆ ಬರ್ತಾರ ಮಾಹಿತಿ ಕೊಡಿ ನಮಗೆ.
ಅದನ್ನ ನೀವು ಇವಾಗ ಹೇಳ್ತೀರಿ, ನಾನು ಕೇಳ್ಬೇಕಲ್ವಾ?
ಅಲ್ಲ, DC SP ಯಾವ ಎಷ್ಟು ಗಂಟೆಗೆ ಬರ್ತಾರೆ ಮಾಹಿತಿ ಕೊಡಿ.
ಕೇಳಕ್ ಟೈಮ್ ಕೊಡಿ. ಹೌದು.
ನಾವು ಅಲ್ಲಿ ಗಂಟೆ ಕೊಂದರೋದಿಲ್ಲ.
ನೇರವಾಗಿ ಗೊತ್ತಾಗುತ್ತೆ ಇವರೇ ಕರಪ್ಷನ್ ಆಗಿದ್ದಾರೆ ಅಂತ.
ಬರ್ಸ್ರಿ ಸರ್.
ಹೇಳಿ ಧಿಕ್ಕಾರ, ದಂಡಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರ ಬಂತೆ ಸರ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.